ಹಾಯ್ ಫ್ರೆಂಡ್ಸ್, ರುಚಿ ಪಾಕಶಾಲೆಗೆ ಸ್ವಾಗತ. ಇವತ್ತು ತುಂಬಾ ರುಚಿಯಾದ ಮತ್ತು ಎಲ್ಲರಿಗೂ ಇಷ್ಟವಾಗುವಂಥ ಹೋಳಿಗೆ ಅಥವಾ ಒಬ್ಬಟ್ಟನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿಗೆ 1 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅರಿಶಿನ ಪುಡಿ ಎಲ್ಲ ನೀಟಾಗಿ ಹಿಟ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಕೈಯಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಕಲಿಸ್ಕೊಳ್ಬೇಕು. ನೀವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಹೋಳಿಗೆ ಒಬ್ಬಟ್ಟು ಚೆನ್ನಾಗಾಗುತ್ತೆ. ಕೆಲವೊಂದು ಕಡೆಗೆ ಹೋಳಿಗೆ ಅಂತ ಕರೀತಾರೆ, ಇನ್ನು ಕೆಲವು ಕಡೆ ಒಬ್ಬಟ್ಟು ಅಂತ ಕರೀತಾರೆ. ನೋಡಿ, ಈ ರೀತಿ ನೀರನ್ನು ಹಾಕ್ಕೊಂಡು ತುಂಬಾ ಚೆನ್ನಾಗಿ ನೀಟಾಗಿ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೀಟಾಗಿ ಎಲ್ಲನೂ ಚೆನ್ನಾಗಿ ಒಂದು ಮೀಡಿಯಮಲ್ಲಿ ಕಲಿಸ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಮೇಯ್ನ್ ಬಂದುಬಿಟ್ಟು ಹೋಳಿಗೆಗೆ ಎಣ್ಣೆನೇ ಜಾಸ್ತಿ ಇರಬೇಕು. ಅದರಿಂದ ನೀಟಾಗಿ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಈ ರೀತಿ ನೀಟಾಗಿ ಕಲಿಸ್ಕೊಳ್ಳಿ ಫಸ್ಟು. ನೋಡಿ, ಈಗೆಲ್ಲ ಮೀಡಿಯಮ್ ಆಗಿ ಕಲಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಈಗ ಎಲ್ಲ ಹಿಟ್ಟೆಲ್ಲ ನಾದಿದ್ದೀನಿ. ಇದನ್ನು ಸ್ವಲ್ಪ ನೆನ್ಕೊಬೇಕು ಹಿಟ್ಟೆಲ್ಲ. ಇದನ್ನು ನೆನೆಯೋಕ್ಕೆ ಬಿಡಿ. ನೀಟಾಗಿ ಮುಚ್ಚಿಬಿಟ್ಟು ಒಂದು ಬೌಲಲ್ಲಿ ಹಾಕಿ ನೆಕ್ಸ್ಟ್ ಇದಕ್ಕೆ ಹೂರ್ಣನ ಹೇಗೆ ಮಾಡ್ಕೊಳೋದಂತ ತೋರಿಸ್ತೀನಿ. ಮೊದಲಿಗೆ ಒಂದು ಕುಕ್ಕರಿಗೆ ನಾನು ಇಲ್ಲಿ ಒಂದು ಲೋಟದಷ್ಟು ಕಡಲೆಬೇಳೆನ ತಗೊಂಡು ಕೂಗಿಸ್ಕೊಂಡಿದ್ದೀನಿ, ಒಂದು 2 ವಿಜಿಲು. ನೀವು ಬೇಕಿದ್ದರೆ ಪಾತ್ರೆಯಲ್ಲೇ ಬೇಯಿಸ್ಕೊಳ್ಳಿ. ನಾನು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ಅದೇ ಕುಕ್ಕರಿಗೆ 1 ಕಪ್ಪಷ್ಟು ನಾನು ಬೆಲ್ಲನ ಹಾಕ್ಕೊಳ್ತಿದ್ದೀನಿ. ನಿಮಗೆ ಸ್ವೀಟ್ ಬೇಕಂದರೆ 1.5 ಕಪ್ಪಷ್ಟು ಹಾಕ್ಕೊಳ್ಳಿ. 1 ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡು ಜಜ್ಜಿಟ್ಟಂಥ ಬೆಲ್ಲನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ 1 ಕಪ್ಪಷ್ಟು ಕಾಯಿ ತುರಿ ಮತ್ತು ಒಂದೆರಡು ಮೂರು ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಇದನ್ನು ಎಲ್ಲ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಇದು ಎಲ್ಲನೂ ಬೆಲ್ಲ ಎಲ್ಲನೂ ಕರಗೋ ರೀತಿಯಲ್ಲಿ ಸ್ವಲ್ಪ ಕರಗಿಸ್ಕೊಳ್ಳಿ. ನೀವು ಗ್ರೈಂಡರ್ಗೆ ಹಾಕೋದ್ರಿದ್ದರೆ ಪರವಾಗಿಲ್ಲ, ಹಂಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಗ್ರೈಂಡರ್ ಇಲ್ಲ, ಮಿಕ್ಸಿ ಜಾರ್ಗೆ ಹಾಕೋದ್ರಿಂದ ಸ್ವಲ್ಪ ಕರ್ಗಿಸ್ಕೊಳ್ತಿದ್ದೀನಿ ಬೆಲ್ಲನ. ಇಲ್ಲಾಂದರೆ ಅದೆಲ್ಲ ಮಿಕ್ಸಿ ಎಲ್ಲ ಕೆಟ್ಟೋಗ್ಬಿಡುತ್ತಲ್ವ ಜಾರು, ಅದಕ್ಕೋಸ್ಕರ. ಸೊ ನೋಡಿ, ನೀಟಾಗಿ ಈ ರೀತಿ ಕಲಿಸ್ಕೊಂಬಿಟ್ಟು ಒಂದು 5 ನಿಮಿಷ ಕರಗಿಸ್ಕೊಳ್ಳಿ, ಸಾಕಾಗುತ್ತೆ. ನೀಟಾಗಿ ಬೆಲ್ಲ ಎಲ್ಲ ಕರಗಬೇಕು. ನೋಡಿ, ಈಗ ಎಲ್ಲ ಬೆಲ್ಲನೂ ಚೆನ್ನಾಗಿ ಕರಗಿದೆ, ಎಲ್ಲನೂ ಮಿಕ್ಸ್ ಆಗಿದೆ ನೀಟಾಗಿ. ನೋಡಿ, ಎಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ನೀಟಾಗಿ ನೀರು ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು. ಅದರಲ್ಲಿರೋ ನೀರೇ ಸಾಕಾಗುತ್ತೆ. ಬೆಲ್ಲ ಎಲ್ಲ ಕರಗಿದೆಯಲ್ಲ ನೋಡಿ, ಅಲ್ಲಿ ನೀರು ಯಾವುದೇ ಕಾರಣಕ್ಕೂ ಹಾಕ್ಬಿಡ್ರಿ, ಮೆತ್ತ ಮೆತ್ತಗಾಗ್ಬಿಡುತ್ತೆ. ನೋಡಿ, ಈ ರೀತಿ ಎಲ್ಲನೂ ರುಬ್ಬಿಟ್ಕೊಂಡಿದ್ದೀನಿ. ಹೂರ್ಣ ಕೈಗೆ ಅಂಟಬಾರ್ದು ಮತ್ತು ಪೂರ್ತಿ ಗಟ್ಟಿಯಾಗೂ ಇರಬಾರ್ದು, ಈ ರೀತಿ ಸಾಫ್ಟಾಗಿ ಇರಬೇಕು. ಈ ರೀತಿ ಎಲ್ಲನೂ ನೀಟಾಗಿ ರುಬ್ಬಿಟ್ಕೊಳ್ಳಿ.
ನೆಕ್ಸ್ಟ್ ಬಂದುಬಿಟ್ಟು ನಾನು ಒಂದು ಎಣ್ಣೆ ಪೇಪರ್ ಇರುತ್ತಲ್ಲ, ಎಣ್ಣೆ ಕವರು, ಅದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ತೋರಿಸ್ತೀನಿ. ಈ ರೀತಿ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದರೆ ನೀವು ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಹೋಳಿಗೆ ಮಾಡೋ ಪೇಪರ್ ಅಂತ ಕೇಳಿದ್ರೆ ಸಿಗುತ್ತೆ, ಅದನ್ನು ತೊಗೊಂಡು ಅದರಲ್ಲೇ ಮಾಡಿ. ನೋಡಿ ಈಗ ಹಿಟ್ಟೆಲ್ಲ ಚೆನ್ನಾಗಿ ನೆನ್ಕೊಂಡಿದೆ. ಇದನ್ನು ನಾನು ಇನ್ನೊಂದು ಸತಿ ನೀಟಾಗಿ ನಾದ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಹಿಟ್ಟೆಲ್ಲ ಇವಾಗ. ನೋಡಿ ಈಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ನೀಟಾಗಿ ಈ ರೀತಿ ತಟ್ಕೊಳ್ಬೇಕು. ನೋಡಿ ನಾನು ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಅದೇ ರೀತಿ ತಟ್ಕೊಳ್ಳಿ. ಫಸ್ಟಿಗೆ ಒಂದು ಸ್ವಲ್ಪನೇ ತೊಗೊಂಡ್ಬಿಟ್ಟು ಈ ರೀತಿ ಅಗ್ಲಕ್ಕೆ ಮಾಡಿಕೊಂಡು ಪೇಪರ್ ಮೇಲೆಲ್ಲ ನೀಟಾಗಿ ಎಣ್ಣೆ ಹಚ್ಚಿರಬೇಕು. ಇಲ್ಲಾಂದರೆ ನೀವು ತವ ಮೇಲೆ ಹಾಕಬೇಕಾದ್ರೆ, ಹೆಂಚಿನ ಮೇಲೆ ಹಾಕಬೇಕಾದ್ರೆ ಎಲ್ಲನೂ ಪೇಪರೆಲ್ಲ ಅಂಟ್ಕೊಂಡ್ಬಿಡುತ್ತೆ, ಬೇಗ ತೆಗೆಯೋದಕ್ಕಾಗೋದಿಲ್ಲ. ನೋಡಿ ಈ ರೀತಿ ನೀಟಾಗಿ ಉಂಡೆನ ಮಾಡ್ಕೊಂಬಿಟ್ಟು ಹೂರ್ಣನ ಅದರೊಳಗಿಟ್ಟು ಎಲ್ಲ ನೀಟಾಗಿ ಮುಚ್ಕೊಳ್ಬೇಕು. ಮುಚ್ಚಿಬಿಟ್ಟು ನೀಟಾಗಿ ಎಲ್ಲನೂ ತಟ್ಕೊಳ್ಳಿ. ನೋಡಿ ನಾನು ತೋರಿಸ್ತಿದ್ದೀನಲ್ಲ, ಅದೇ ರೀತಿ ಮಾಡ್ಕೊಳ್ಳಿ. ಈಗಿನ ಲೈಫ್ ಸ್ಟೈಲಲ್ಲಿ, ಈ ಬ್ಯುಸಿ ಲೈಫಲ್ಲಿ ತುಂಬಾ ಕಷ್ಟ ಅಂತ ಅಂದ್ಕೊಳ್ತೀವಿ ಅಡುಗೆ ಮಾಡೋದು. ಮತ್ತು ಅಯ್ಯೋ ಈ ಹೋಳಿಗೆ ಮಾಡೋದು ಅಂದರೆ ಇನ್ನೂ ತುಂಬ ರಿಸ್ಕು, ಅಷ್ಟೊಂದು ಟೈಮ್ ಸಾಕಾಗಲ್ಲ ಮಾಡೋದಕ್ಕೆ ಅಂತ ಈಗೆಲ್ಲ ಹೋಟೆಲಲ್ಲಿ ತೊಗೊಂಬಂದು ಹಬ್ಬನ ಅಥವಾ ಒಂದು ಬರ್ತಡೇನ ಏನಾದರೂ ಫಂಕ್ಷನ್ ಮಾಡಿದ್ರೂ ಹೋಟೆಲಲ್ಲಿ ತೊಗೊಂಬರ್ತೀವಿ. ಆದರೆ ಯಾವುದೇನು ಇಷ್ಟಪಟ್ಟು ಮಾಡಿದ್ರೆ ಅಡುಗೆ ತುಂಬಾ ಈಸಿ ಅಂತಲೇ ಹೇಳ್ಬೋದು. ಒನ್ ಟೈಮಲ್ಲಿ ನನಗೂ ಕೂಡ ಅಡುಗೆ ಮಾಡೋದಕ್ಕೆ ಬರ್ತಿರಲಿಲ್ಲ, ಆದರೆ ಈಗ ಇಷ್ಟಪಟ್ಟು ಮಾಡೋದ್ರಿಂದ ತುಂಬ ಈಸಿ ಅಂತ ಅನಿಸುತ್ತೆ. ಯಾವುದು ಕೂಡ ಕಷ್ಟ ಅಲ್ಲ, ನಾವು ಇಷ್ಟಪಟ್ಟು ಮಾಡಿದ್ರೆ ಎಲ್ಲನೂ ಈಸಿಯಾಗೇ ಕಾಣಿಸುತ್ತೆ. ಒಂದು ಕೆಲಸನೇ ಆಗಲಿ, ಒಂದು ಅಡುಗೆ ಮಾಡೋದೇ ಆಗಲಿ, ಯಾವುದು ಈಸಿ ಅಲ್ಲ, ಬಟ್ ನಾವು ಇಷ್ಟಪಟ್ಟು ಮಾಡಿದ್ರೆ ಎಲ್ಲನೂ ಈಸಿಯಾಗಿರುತ್ತೆ. ನೋಡಿ ಕೆಲವರು ಹೇಳ್ತಿದ್ರು ಅಡುಗೆ ಮಾಡೋದಕ್ಕೆ ಬರೋದೇ ಇಲ್ಲ ನನಗೆ ಅಂತ, ಈಗಲೂ ಕೆಲವರು ಹೇಳ್ತಾರೆ. ಅವರಿಗೆಲ್ಲ ನನಗೆ ಅಡುಗೆ ಮಾಡೋದಕ್ಕೆ ಬರುತ್ತೆ ಅಂತ ತೋರಿಸೋದಕ್ಕೆ ಕೂಡ ವೀಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿ ನೀಟಾಗಿ ಎಲ್ಲನೂ ತಟ್ಕೊಂಡ್ಬಿಟ್ಟು ಹೆಂಚನ್ನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಹೆಂಚು ಬಿಸಿ ಆಗಿದೆ. ಇದಕ್ಕೆ ನಾನು ಒಂದೊಂದೇ ಹೋಳಿಗೆನ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೀಟಾಗಿ. ನೋಡಿ ಈ ರೀತಿ ಹಾಕ್ಬಿಟ್ಟು ನೀವು ಎಣ್ಣೆನ ನೀಟಾಗಿ ಹಚ್ಕೊಂಡಿರ್ಬೇಕು, ಇಲ್ಲಾಂದರೆ ಅಲ್ಲಿ ಅಂಟ್ಕೊಂಡ್ಬಿಡುತ್ತೆ, ಪೇಪರೆಲ್ಲ ಬರೋದಿಲ್ಲ ಬೇಗ. ಎಣ್ಣೆ ಪೇಪರಿಗೆ ನೀಟಾಗಿ ಹಚ್ಕೊಂಡಿದ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ ಈ ರೀತಿ ನೀಟಾಗಿ ಎಲ್ಲನೂ ಹೆಂಚು ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡಿ. ನೋಡಿ ಈಗ ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ನನ್ನ ಮಕ್ಕಳಿಗಂತೂ ಹೋಳಿಗೆ ಅಂದರೆ ತುಂಬಾ ಇಷ್ಟ. ಅವರಂತೂ ಮಾಡಿದ ಇನ್ನೂ ಒಂದು ಮಾಡಿದ ತಕ್ಷಣವೇ ಅಯ್ಯೋ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ತಿಂತಾಯಿದ್ರು. ಆ ರೀತಿ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಹೊರ್ಗಡೆಯಿಂದ ತೊಗೊಂಬರೋದಕ್ಕಿಂತ ಮನೇಲೇ ಮಾಡಿದ್ರೆ ಬೆಸ್ಟ್. ಯಾಕಂದರೆ ಹೊರ್ಗಡೆ ಕ್ಲೀನ್ ಇರುತ್ತೋ ಇಲ್ವೋ, ಹೇಗೆ ಮಾಡಿರ್ತಾರೋ ಏನೋ ಗೊತ್ತಿರೋದಿಲ್ಲ ಅಲ್ವಾ. ಆದ್ದರಿಂದ ಒಂದು ಎರಡೇ ಆಗಲಿ ಮನೇಲೇ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿದೆ.
ಈ ರೀತಿ ನೀಟಾಗಿ ಬಿಸಿ ಆದಮೇಲೆ ಹೀಗೆ ತಿರುವಾಕೊಳ್ತಾ ಇದ್ದೀನಿ ನೋಡಿ. ಇದೇ ರೀತಿ ಎಲ್ಲನೂ ಒಂದೊಂದೇ ಮಾಡ್ಕೊಳ್ಳಿ. ಈ ವಿಡಿಯೋ ಬಂದುಬಿಟ್ಟು ಮಾಡಬೇಕಾದ್ರೆ ಕರೆಂಟ್ ಇಲ್ಲ, ಸೊ ಅದಕ್ಕೆ ಈ ರೀತಿ ಬಂದ್ಬಿಟ್ಟಿದೆ. ದಯಮಾಡಿ ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ಮತ್ತು ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ. ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಏನು ವಿಡಿಯೋದಲ್ಲಿ ಚೇಂಜಸ್ ಮಾಡಬೇಕು ಅಂತ. ಫೋನ್ ಬಂದುಬಿಟ್ಟು ನಂದು ಚೆನ್ನಾಗಿಲ್ಲ, ಅದಕ್ಕೆ ಸೊ ವೀಡಿಯೋಸ್ ಎಲ್ಲ ಸ್ವಲ್ಪ ಕ್ಲಿಯರ್ಲೆನ್ಸ್ ಆಗಿ ಬರ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ನನ್ನಿದು ಏನಂದರೆ ನನಗೆ ಅಡುಗೆ ಬರ್ತಿಲ್ಲ, ನಾನು ಕಲ್ತ್ಕೊಳ್ತಿದ್ದೀನಿ. ಆದರೆ ನನ್ನಿಂದ ಇನ್ನೂ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗಲಿ, ಅಡುಗೆ ಬರದೇ ಇರೋರಿಗೆ ಅನ್ನೋ ಉದ್ದೇಶದಿಂದ ಮಾತ್ರ ಅಡುಗೆನ ಮಾಡ್ತಾಯಿದ್ದೀನಿ ಅಷ್ಟೇ, ಅಡುಗೆ ವಿಡಿಯೋಸ್ಗಳನ್ನ. ನೋಡಿ, ಈ ರೀತಿ ನೀಟಾಗಿ ಮಾಡ್ಕೋಬೇಕು. ಎಲ್ಲನೂ ಚೆನ್ನಾಗಿ ಈ ರೀತಿ ತಟ್ಕೊಂಡ್ಬಿಟ್ಟು ನೋಡಿ, ಇದೇ ರೀತಿ ಎಲ್ಲನೂ ತಟ್ಕೊಂಡ್ಬಿಟ್ಟು ಹೆಂಚು ಮೇಲೆ ಹಾಕಿ ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ರುಚಿಯಾದ ಮತ್ತು ಟೇಸ್ಟಿಯಾದ ಹೋಳಿಗೆ ಅಥವಾ Obbattu ತುಪ್ಪದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹೋಳಿಗೆ ಜೊತೆ ಕಾಯಲನ್ನು ಹಾಕ್ಕೊಂಡು ಕೂಡ ತಿಂತಾರೆ. ಆದರೆ ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಕಾಯಲನ್ನು ಹೇಗೆ ಮಾಡೋದು ಅಂತ ರೆಸಿಪಿನ ತೋರಿಸ್ತೀನಿ. ನೋಡಿ, ತುಂಬಾ ಸಾಫ್ಟಾಗಿ ಬಂದಿದೆ. ತುಪ್ಪದ ಜೊತೆ ತಿಂತಾಯಿದ್ದರೆ ಒಂದು ಹೋಳಿಗೆ ತಿನ್ನೋರು ಕೂಡ ಎರಡೆರಡು ಹೋಳಿಗೆನ ತಿಂತಾರೆ. ನೀವು ಕೂಡ ಮನೆಯಲ್ಲಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching video.